But ಈಗ ಚುನಾವಣೆ ಇನ್ನೇನು ಜೆಡ್ ಪಿ ಟಿ ಪಿ ಬರುತ್ತೆ ಅಂತೇಳಿ ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಆ ಸಂದರ್ಭದಲ್ಲಿ ಈಗ ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕನಸಿನ ಒಂದು ಏನು ಇದೆ, ಅದನ್ನು ಈಗ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲೇಬೇಕು. ಎನ್ ಡಿ ಎ ಜೊತೆಯಲ್ಲಿ ನಮ್ಮ ಮೈತ್ರಿ ಮುಂದುವರಿತದೆ. ಆದ್ರೆ ಅವ್ರ ಜೊತೆ ಜೊತೆಯಲ್ಲೇ ಇವತ್ತು ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ನಾವು ಕೆಲವು ಕಡೆ ಶಕ್ತಿಯುತವಾಗಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಕೆಲವು ಜಿಲ್ಲೆಯಲ್ಲಿ ಬಿ ಜೆ ಪಿಯವರು ಶಕ್ತಿಯುತವಾಗಿರ್ತಾರೆ. ಅಲ್ಲಿ ನಾವು ಎರಡು ಕ್ಯಾಂಡಿಡೇಟು ಕೂಡ ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಂತಿರ್ತೀವಿ. ಸೊ ಅಲ್ಲಿ ಯಾರಿಗೆ ಯಾರು ಟಿಕೆಟ್ ತಗೋಬೇಕು, ಯಾರಿಗೆ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯವ್ರಿಗೆ ಸಿಗುತ್ತಾ, ಅಲ್ಲಿ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತಾ, ನಾವು ಮೈತ್ರಿಯಲ್ಲಿ ಹೇಗೆ ಮೈತ್ರಿ ಧರ್ಮವನ್ನು ಉಳಿಸ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಭಾಳ ಜನಗಳಲ್ಲಿ ಗೊಂದಲ ಇರತಕ್ಕಂಥದ್ದು ವಾಸ್ತವಾಂಶ ಇದೆ. ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅದರಿಂದ ಕೆಲವರು ಅಯ್ಯೋ ನನಗೆ ಸಿಕ್ಕ ಟಿಕೆಟ್ ಸಿಗದೆ ಇದ್ರೆ ಹೇಗಪ್ಪ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ಸಂಘಟನೆ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ ನನಗೆ ಟಿಕೆಟೇ ಸಿಗದೆ ಹೋದರೆ ಹೇಗೆ ಅನ್ನೋದು ಕೂಡ ಕೆಲವ್ರಿಗೆ ಅನುಮಾನ ಇರತಕ್ಕಂಥದ್ದು ಇವತ್ತು ನಾನು ಕಾಣ್ತಾ ಇದ್ದೀನಿ. ಅದನ್ನು ಕೂಡ ನಮ್ಮ ವರಿಷ್ಠರು, ಬಿ ಜೆ ಪಿ ಪಕ್ಷದ ವರಿಷ್ಠರು ಇಬ್ಬರು ಕೂಡ ಕೂತ್ಕೊಂಡು ಅದನ್ನು ತೀರ್ಮಾನ ಮಾಡ್ತಾರೆ ಅಂತೇಳಿ ಆಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಕೂಡ ಮಾಡಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಳಗೊಂಡಂತೆ ರಾಜ್ಯ ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ, ರಾಜ್ಯ ಕಮಿ ಸಮಿತಿ ಅಂತ ಹೇಳಿ ಮಾಡಿ, ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಂಡು ಪಕ್ಷವನ್ನು ಬಲಿಷ್ಠವಾಗಿ ಈ ಒಂದು ಜನವಿರೋಧಿ ಸರ್ಕಾರ ಏನಿದೆ ಕಾಂಗ್ರೆಸ್ ರಾಜ್ಯದಲ್ಲಿ ಅದನ್ನು ಕಿತ್ತು ಎಸೆಯುವಂಥ ಕೆಲಸವನ್ನ ಆಗಬೇಕು ಅನ್ನೋದನ್ನ ನಾವಿಬ್ಬರು ಕೂಡ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ತೀರ್ಮಾನ ಆಗಿದೆ.
ಕರೆಕ್ಟ್.
ಬಟ್ ಈಗ ಚುನಾವಣೆ ಇನ್ನೇನು ಜೆಡ್ ಪಿ ಟಿ ಪಿ ಬರುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಆ ಸಂದರ್ಭದಲ್ಲಿ ಈಗ ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕನಸಿನ ಒಂದು ಏನು ಇದೆ, ಅದನ್ನ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲೇಬೇಕು. ಎನ್ ಡಿ ಎ ಜೊತೆಯಲ್ಲಿ ನಮ್ಮ ಮೈತ್ರಿ ಮುಂದುವರಿತದೆ. ಆದ್ರೆ ಅವ್ರ ಜೊತೆ ಜೊತೆಯಲ್ಲೇ ಇವತ್ತು ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ನಾವು ಕೆಲವು ಕಡೆ ಶಕ್ತಿಯುತವಾಗಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಕೆಲವು ಜಿಲ್ಲೆಯಲ್ಲಿ ಬಿ ಜೆ ಪಿಯವರು ಶಕ್ತಿಯುತವಾಗಿರ್ತಾರೆ. ಅಲ್ಲಿ ನಾವು ಎರಡು ಕ್ಯಾಂಡಿಡೇಟು ಕೂಡ ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಂತಿರ್ತೀವಿ. ಸೊ ಅಲ್ಲಿ ಯಾರಿಗೆ ಯಾರು ಟಿಕೆಟ್ ತಗೋಬೇಕು, ಯಾರಿಗೆ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯವ್ರಿಗೆ ಸಿಗುತ್ತಾ, ಅಲ್ಲಿ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತಾ, ನಾವು ಮೈತ್ರಿಯಲ್ಲಿ ಹೇಗೆ ಮೈತ್ರಿ ಧರ್ಮವನ್ನು ಉಳಿಸ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಭಾಳ ಜನಗಳಲ್ಲಿ ಗೊಂದಲ ಇರತಕ್ಕಂಥದ್ದು ವಾಸ್ತವಾಂಶ ಇದೆ. ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅದರಿಂದ ಕೆಲವರು ಅಯ್ಯೋ ನನಗೆ ಸಿಕ್ಕ ಟಿಕೆಟ್ ಸಿಗದೆ ಇದ್ರೆ ಹೇಗಪ್ಪ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ಸಂಘಟನೆ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ ನನಗೆ ಟಿಕೆಟೇ ಸಿಗದೆ ಹೋದರೆ ಹೇಗೆ ಅನ್ನೋದು ಕೂಡ ಕೆಲವ್ರಿಗೆ ಅನುಮಾನ ಇರತಕ್ಕಂಥದ್ದು ಇವತ್ತು ನಾನು ಕಾಣ್ತಾ ಇದ್ದೀನಿ. ಅದನ್ನು ಕೂಡ ನಮ್ಮ ವರಿಷ್ಠರು, ಬಿಜೆಪಿ ಪಕ್ಷದ ವರಿಷ್ಠರು ಇಬ್ಬರು ಕೂಡ ಕೂತ್ಕೊಂಡು ಅದನ್ನು ತೀರ್ಮಾನ ಮಾಡ್ತಾರೆ ಅಂತೇಳಿ ಆಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಕೂಡ ಮಾಡಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಳಗೊಂಡಂತೆ ರಾಜ್ಯ ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ, ರಾಜ್ಯ ಕಮಿ ಸಮಿತಿ ಅಂತ ಹೇಳಿ ಮಾಡಿ, ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಂಡು ಪಕ್ಷವನ್ನು ಬಲಿಷ್ಠವಾಗಿ ಈ ಒಂದು ಜನವಿರೋಧಿ ಸರ್ಕಾರ ಏನಿದೆ ಕಾಂಗ್ರೆಸ್ ರಾಜ್ಯದಲ್ಲಿ ಅದನ್ನು ಕಿತ್ತು ಎಸೆಯುವಂಥ ಕೆಲಸವನ್ನ ಆಗಬೇಕು ಅನ್ನೋದನ್ನ ನಾವಿಬ್ಬರು ಕೂಡ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ತೀರ್ಮಾನ ಆಗಿದೆ.
ಕರೆಕ್ಟ್.
ಬಟ್ ಈಗ ಚುನಾವಣೆ ಇನ್ನೇನು ಜೆಡ್ ಪಿ ಟಿ ಪಿ ಬರುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಆ ಸಂದರ್ಭದಲ್ಲಿ ಈಗ ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕನಸಿನ ಒಂದು ಏನು ಇದೆ, ಅದನ್ನ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲೇಬೇಕು. ಎನ್ ಡಿ ಎ ಜೊತೆಯಲ್ಲಿ ನಮ್ಮ ಮೈತ್ರಿ ಮುಂದುವರಿತದೆ. ಆದ್ರೆ ಅವ್ರ ಜೊತೆ ಜೊತೆಯಲ್ಲೇ ಇವತ್ತು ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ನಾವು ಕೆಲವು ಕಡೆ ಶಕ್ತಿಯುತವಾಗಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಕೆಲವು ಜಿಲ್ಲೆಯಲ್ಲಿ ಬಿ ಜೆ ಪಿಯವರು ಶಕ್ತಿಯುತವಾಗಿರ್ತಾರೆ. ಅಲ್ಲಿ ನಾವು ಎರಡು ಕ್ಯಾಂಡಿಡೇಟು ಕೂಡ ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಂತಿರ್ತೀವಿ. ಸೊ ಅಲ್ಲಿ ಯಾರಿಗೆ ಯಾರು ಟಿಕೆಟ್ ತಗೋಬೇಕು, ಯಾರಿಗೆ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯವ್ರಿಗೆ ಸಿಗುತ್ತಾ, ಅಲ್ಲಿ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತಾ, ನಾವು ಮೈತ್ರಿಯಲ್ಲಿ ಹೇಗೆ ಮೈತ್ರಿ ಧರ್ಮವನ್ನು ಉಳಿಸ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಭಾಳ ಜನಗಳಲ್ಲಿ ಗೊಂದಲ ಇರತಕ್ಕಂಥದ್ದು ವಾಸ್ತವಾಂಶ ಇದೆ. ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅದರಿಂದ ಕೆಲವರು ಅಯ್ಯೋ ನನಗೆ ಸಿಕ್ಕ ಟಿಕೆಟ್ ಸಿಗದೆ ಇದ್ರೆ ಹೇಗಪ್ಪ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ಸಂಘಟನೆ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ ನನಗೆ ಟಿಕೆಟೇ ಸಿಗದೆ ಹೋದರೆ ಹೇಗೆ ಅನ್ನೋದು ಕೂಡ ಕೆಲವ್ರಿಗೆ ಅನುಮಾನ ಇರತಕ್ಕಂಥದ್ದು ಇವತ್ತು ನಾನು ಕಾಣ್ತಾ ಇದ್ದೀನಿ. ಅದನ್ನು ಕೂಡ ನಮ್ಮ ವರಿಷ್ಠರು, ಬಿ ಜೆ ಪಿ ಪಕ್ಷದ ವರಿಷ್ಠರು ಇಬ್ಬರು ಕೂಡ ಕೂತ್ಕೊಂಡು ಅದನ್ನು ತೀರ್ಮಾನ ಮಾಡ್ತಾರೆ ಅಂತೇಳಿ ಆಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಕೂಡ ಮಾಡಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಳಗೊಂಡಂತೆ ರಾಜ್ಯ ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ, ರಾಜ್ಯ ಕಮಿ ಸಮಿತಿ ಅಂತ ಹೇಳಿ ಮಾಡಿ, ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಂಡು ಪಕ್ಷವನ್ನು ಬಲಿಷ್ಠವಾಗಿ ಈ ಒಂದು ಜನವಿರೋಧಿ ಸರ್ಕಾರ ಏನಿದೆ ಕಾಂಗ್ರೆಸ್ ರಾಜ್ಯದಲ್ಲಿ ಅದನ್ನು ಕಿತ್ತು ಎಸೆಯುವಂಥ ಕೆಲಸವನ್ನ ಆಗಬೇಕು ಅನ್ನೋದನ್ನ ನಾವಿಬ್ಬರು ಕೂಡ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ತೀರ್ಮಾನ ಆಗಿದೆ.
ಕರೆಕ್ಟ್.
ಬಟ್ ಈಗ ಚುನಾವಣೆ ಇನ್ನೇನು ಜೆಡ್ ಪಿ ಟಿ ಪಿ ಬರುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಆ ಸಂದರ್ಭದಲ್ಲಿ ಈಗ ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕನಸಿನ ಒಂದು ಏನು ಇದೆ, ಅದನ್ನ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲೇಬೇಕು. ಎನ್ ಡಿ ಎ ಜೊತೆಯಲ್ಲಿ ನಮ್ಮ ಮೈತ್ರಿ ಮುಂದುವರಿತದೆ. ಆದ್ರೆ ಅವ್ರ ಜೊತೆ ಜೊತೆಯಲ್ಲೇ ಇವತ್ತು ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ನಾವು ಕೆಲವು ಕಡೆ ಶಕ್ತಿಯುತವಾಗಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಕೆಲವು ಜಿಲ್ಲೆಯಲ್ಲಿ ಬಿ ಜೆ ಪಿಯವರು ಶಕ್ತಿಯುತವಾಗಿರ್ತಾರೆ. ಅಲ್ಲಿ ನಾವು ಎರಡು ಕ್ಯಾಂಡಿಡೇಟು ಕೂಡ ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಂತಿರ್ತೀವಿ. ಸೊ ಅಲ್ಲಿ ಯಾರಿಗೆ ಯಾರು ಟಿಕೆಟ್ ತಗೋಬೇಕು, ಯಾರಿಗೆ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯವ್ರಿಗೆ ಸಿಗುತ್ತಾ, ಅಲ್ಲಿ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತಾ, ನಾವು ಮೈತ್ರಿಯಲ್ಲಿ ಹೇಗೆ ಮೈತ್ರಿ ಧರ್ಮವನ್ನು ಉಳಿಸ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಬಹಳ ಜನಗಳಲ್ಲಿ ಗೊಂದಲ ಇರತಕ್ಕಂಥದ್ದು ವಾಸ್ತವಾಂಶ ಇದೆ. ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅದರಿಂದ ಕೆಲವರು ಅಯ್ಯೋ ನನಗೆ ಸಿಕ್ಕ ಟಿಕೆಟ್ ಸಿಗದೆ ಇದ್ರೆ ಹೇಗಪ್ಪ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ಸಂಘಟನೆ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ ನನಗೆ ಟಿಕೆಟೇ ಸಿಗದೆ ಹೋದರೆ ಹೇಗೆ ಅನ್ನೋದು ಕೂಡ ಕೆಲವ್ರಿಗೆ ಅನುಮಾನ ಇರತಕ್ಕಂಥದ್ದು ಇವತ್ತು ನಾನು ಕಾಣ್ತಾ ಇದ್ದೀನಿ. ಅದನ್ನು ಕೂಡ ನಮ್ಮ ವರಿಷ್ಠರು, ಬಿ ಜೆ ಪಿ ಪಕ್ಷದ ವರಿಷ್ಠರು ಇಬ್ಬರು ಕೂಡ ಕೂತ್ಕೊಂಡು ಅದನ್ನು ತೀರ್ಮಾನ ಮಾಡ್ತಾರೆ ಅಂತೇಳಿ ಆಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಕೂಡ ಮಾಡಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಳಗೊಂಡಂತೆ ರಾಜ್ಯ ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ, ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ, ರಾಜ್ಯ ಕಮಿ ಸಮಿತಿ ಅಂತ ಹೇಳಿ ಮಾಡಿ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಂಡು ಪಕ್ಷವನ್ನು ಬಲಿಷ್ಠವಾಗಿ ಈ ಒಂದು ಜನವಿರೋಧಿ ಸರ್ಕಾರ ಏನಿದೆ ಕಾಂಗ್ರೆಸ್ ರಾಜ್ಯದಲ್ಲಿ ಅದನ್ನು ಕಿತ್ತು ಎಸೆಯುವಂಥ ಕೆಲಸವನ್ನ ಆಗಬೇಕು ಅನ್ನೋದನ್ನ ನಾವಿಬ್ಬರು ಕೂಡ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ತೀರ್ಮಾನ ಆಗಿದೆ. ಬಟ್ ಈಗ ಚುನಾವಣೆ ಇನ್ನೇನು ಜೆಡ್ ಪಿ ಟಿ ಪಿ ಬರುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಆ ಸಂದರ್ಭದಲ್ಲಿ ಈಗ ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕನಸಿನ ಒಂದು ಏನು ಇದೆ, ಅದನ್ನ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಲೇಬೇಕು. ಎನ್ ಡಿ ಎ ಜೊತೆಯಲ್ಲಿ ನಮ್ಮ ಮೈತ್ರಿ ಮುಂದುವರಿತದೆ. ಆದ್ರೆ ಅವ್ರ ಜೊತೆ ಜೊತೆಯಲ್ಲೇ ಇವತ್ತು ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಯಾಕಂದ್ರೆ ನಾವು ಕೆಲವು ಕಡೆ ಶಕ್ತಿಯುತವಾಗಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಕೆಲವು ಜಿಲ್ಲೆಯಲ್ಲಿ ಬಿ ಜೆ ಪಿಯವರು ಶಕ್ತಿಯುತವಾಗಿರ್ತಾರೆ. ಅಲ್ಲಿ ನಾವು ಎರಡು ಕ್ಯಾಂಡಿಡೇಟು ಕೂಡ ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಂತಿರ್ತೀವಿ. ಸೊ ಅಲ್ಲಿ ಯಾರಿಗೆ ಯಾರು ಟಿಕೆಟ್ ತಗೋಬೇಕು, ಯಾರಿಗೆ ಟಿಕೆಟ್ ಸಿಗುತ್ತೆ, ಬಿ ಜೆ ಪಿಯವ್ರಿಗೆ ಸಿಗುತ್ತಾ, ಅಲ್ಲಿ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತಾ, ನಾವು ಮೈತ್ರಿಯಲ್ಲಿ ಹೇಗೆ ಮೈತ್ರಿ ಧರ್ಮವನ್ನು ಉಳಿಸ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದು ಭಾಳ ಜನಗಳಲ್ಲಿ ಗೊಂದಲ ಇರತಕ್ಕಂಥದ್ದು ವಾಸ್ತವಾಂಶ ಇದೆ. ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅದರಿಂದ ಕೆಲವರು ಅಯ್ಯೋ ನನಗೆ ಸಿಕ್ಕ ಟಿಕೆಟ್ ಸಿಗದೆ ಇದ್ರೆ ಹೇಗಪ್ಪ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ಸಂಘಟನೆ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ ನನಗೆ ಟಿಕೆಟೇ ಸಿಗದೆ ಹೋದರೆ ಹೇಗೆ ಅನ್ನೋದು ಕೂಡ ಕೆಲವ್ರಿಗೆ ಅನುಮಾನ ಇರತಕ್ಕಂಥದ್ದು ಇವತ್ತು ನಾನು ಕಾಣ್ತಾ ಇದ್ದೀನಿ. ಅದ.
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace Nalli.